ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಮೊನ್ನೆ ರೀಸೆಂಟಾಗಿ ನಾನು ಎ ಡಬಲ್ ಇ ಅರ್ಜುನ್ ಅವ್ರ ಬಗ್ಗೆ ದಾವಣಗೆರೆ ಸಿ ಒ ಅವರಿಗೆ ಒಂದು ಕಂಪ್ಲೇಂಟ್ ಮಾಡಿದ್ದೆ. ಏನಪ್ಪ ಆ ಕಂಪ್ಲೇಂಟು ಅಂತ ಹೇಳಿದರೆ, ಏನು ಈ ಪಕ್ಕದಲ್ಲಿ ವಿಡಿಯೋ ಬರ್ತಾ ಇದೆ, ಗೆಸ್ಟ್ ಹೌಸಲ್ಲಿ ಕೆ ಬಿ ಗೆಸ್ಟ್ ಹೌಸನ್ನೇ ಅಡ್ಡವನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಅರ್ಜುನ ಇವತ್ತು ಲೋಕಾಯುಕ್ತ ಎಸ್ ಪಿ ಕೋಲಾಪುರಿ ಅವರು ಶಿವಮೊಗ್ಗದಲ್ಲಿರ್ತಕ್ಕಂಥ ಅವ್ರ ಮನೆ ಮೇಲೆ ದಾಳಿ ನಡೆಸಿದ್ದಾರೆ. ಇದು ರಾಜ್ಯ ಸರ್ಕಾರ, ಈ ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟ ಅಧಿಕಾರಿಗಳು ಜಾಸ್ತಿ ಆಗ್ತಾ ಇದ್ದಾರೆ. ಹಾಗಾಗಿ ಈ ವರ್ಷಗಟ್ಟಲೆ ಕೇಸ್ಗಳನ್ನ ಎಳ್ಕೊಂಡು ಹೋಗೋದಕ್ಕಿಂತಲೂ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯವರು ಅರೆಸ್ಟ್ ಮಾಡಿದ ತಕ್ಷಣ ಎವಿಡೆನ್ಸ್ ಇದ್ದಾಗ, ಎವಿಡೆನ್ಸ್ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಪ್ರಕಾರ ಎಳ್ಕೊಂತ ಹೋಗೋಣ, ಎವಿಡೆನ್ಸ್ ಇದ್ದಾಗ ಆ ಎವಿಡೆನ್ಸ್ ಮೂಲಕವೇ ಅವರಿಗೆ ಒಂದು ಶಿಕ್ಷೆ ಕೊಡುವಂಥ ಕೆಲಸವನ್ನು ನ್ಯಾಯಾಂಗ ಮಾಡಬೇಕು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ತಪ್ಪು ಮಾಡದೇ ಇದ್ರೂ ಸಮೇತನೂ ಕೋರ್ಟಿಗೆ ಅಡ್ಡಾಡಬೇಕು, ತಪ್ಪು ಮಾಡಿದವರು ಕೋರ್ಟಿಗೆ ಅಡ್ಡಾಡ್ತಾರೆ. ಹಾಗಾಗಿ ತಪ್ಪು ಮಾಡದವರಿಗೆ ಕೋರ್ಟಿಗೆ ಬರೋ ಆಪ್ಷನ್ನನ್ನು ತೆಗಿಬೇಕು, ಗೊತ್ತಾದ ಮೇಲಾದರೂ ತೆಗಿಬೇಕು. ಆ ಗೊತ್ತಾಗಕ್ಕೆ ಮತ್ತು ನಾಲ್ಕೈದು ವರ್ಷ ಆಗುತ್ತೆ. ದಯವಿಟ್ಟು ನ್ಯಾಯಾಂಗದಲ್ಲಿರ್ತಕ್ಕಂಥ ಸ್ವಲ್ಪ ಇಲಾಖೆಯಲ್ಲಿರ್ತಕ್ಕಂಥ, ಏಕೆಂದರೆ ನಾನು ಬಹಳ ನ್ಯಾಯಾಂಗದ ಮೇಲೆ ಬೆಲೆ ಇಟ್ಕೊಂಡಿರ್ತಕ್ಕಂಥವನು. ಈ ಕಾರ್ಯಾಂಗ, ಶಾಸಕಾಂಗ, ಮಾಧ್ಯಮ ಅಂಗ ಎಲ್ಲವೂ ಬೆಲೆ ಕಳ್ಕೊಂಡ್ಬಿಟ್ಟಿದ್ದಾವೆ. ಬಟ್ ನ್ಯಾಯಾಂಗ ಎಲ್ಲೋ ಅಲ್ಲೊಬ್ಬ ಇಲ್ಲೊಬ್ಬ ಅನ್ನಂಗೆ ಸಿಗಿಬಿದ್ದು ಜಡ್ಜ್ಗಳು ಸ್ವಲ್ಪ ವ್ಯಾಲ್ಯೂ ಕಡಿಮೆ ಆಗಿರ್ಬೋದು, ಬಟ್ ಅಪಾರವಾದ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಇಲಾಖೆ ಅಂದರೆ ನ್ಯಾಯಾಂಗ. ಸಮಾಜ ಇನ್ನೂ ಉಸಿರಾಡ್ತಾ ಇದೆ ಅಂತ ಹೇಳಿದ್ರೆ ಆ ನ್ಯಾಯಾಂಗದ ಮೇಲೆ. ಆ ನ್ಯಾಯಾಂಗದಲ್ಲಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಜಡ್ಜ್ ಆಗಿರ್ಬೋದು, ಹೈಕೋರ್ಟ್ ಜಡ್ಜ್ ಆಗಿರ್ಬೋದು, J M F C judge ಆಗಿರ್ಬೋದು, ತಾಲೂಕ್ ಜಡ್ಜ್ ಆಗಿರ್ಬೋದು, ಬಟ್ ಅವೆಲ್ಲ ಜಡ್ಜ್ಗಳಿಗೆ ಕೈ ಮುಗಿದು ನಾನು ಕೇಳ್ಕೊಳ್ತೀನಿ, ಏನು ಮಾಡದ ತಪ್ಪಿಗೆ ಕೋರ್ಟು ಕಚೇರಿ ಅಂತ ಅಡ್ಡಾಡ್ಕೊಂಡು ಸಮಾಜವನ್ನು ಬದಲಾವಣೆ ಮಾಡಬೇಕು, ಸಮಾಜದಲ್ಲಿ ನಡೀತಾ ಇರ್ತಕ್ಕಂಥ ಅನೈತಿಕ ಭ್ರಷ್ಟಾಚಾರಗಳನ್ನು ನಿಲ್ಲಿಸಬೇಕು, ಸಮಾಜದಲ್ಲಿ ಅಕ್ರಮ ದಂಧೆ ಮಾಡುವ ದಂಧೆಕೋರರನ್ನು ನಿಲ್ಲಿಸಬೇಕು ಅಂತ ಏನು ಹೋರಾಟಗಾರರು, ಪತ್ರಕರ್ತರು, ಸಮಾಜದ ಬದಲಾವಣೆಗೆ ಶ್ರಮಿಸ್ತಕ್ಕಂಥ ನಾಯಕರುಗಳು ಇವತ್ತು ಬರೀ ಕೋರ್ಟು ಕಚೇರಿ ಅಡ್ಡಾಡ್ಕಂತಲೇ ಸಮಯವನ್ನು ಕಳೆಯುವ ಮಟ್ಟಕ್ಕೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸ್ವಲ್ಪ ದಯವಿಟ್ಟು ಬದಲಾವಣೆ ಆಗಿ ನ್ಯಾಯಾಂಗ ತನಿಖೆಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಪ್ಪ ಅಂತ ಹೇಳಿದರೆ, ಯಾವುದು ಸತ್ಯ ಇರುತ್ತೆ. ಕೆಲವು ಜಡ್ಜ್ಗಳನ್ನ ಇವತ್ತಿಗೂ ನಾವು ನೋಡಬೇಕು, ಯಾರು ತಪ್ಪು ಮಾಡಿದ್ದಾರೆ ಅವರು ನೇರವಾಗಿ ಶಿಕ್ಷೆ ಆಗಲಿ, ತಪ್ಪು ಮಾಡಲಿಲ್ಲದರೆ ಹೊರಗೆ ಹೋಗಲಿ ಅಂತ ನೇರವಾಗಿ ಕಠೋರವಾಗಿ ಮತ್ತು ನೇರವಾಗಿ ಅನ್ನೋದಕ್ಕಿಂತಲೂ ಭಾಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಈ ಮೊನ್ನೆ ಈ ವಿಡಿಯೋ ವಿಡಿಯೋದಲ್ಲಿ ಅವರು ಅವ್ರಿಗೇನು ತಿಳಿದಿರುತ್ತೆ, ವಾಕ್ ಸ್ವಾತಂತ್ರ್ಯ ಇದೆ ಸ್ವಾಮಿ ನಮಗೆ, ಅವ್ರಿಗೇನು ಸತ್ಯ ಗೊತ್ತಿರುತ್ತೆ ಅದನ್ನು ತಿಳಿಸ್ತೀವಿ. ನಿಮಗೆ ಅದರಲ್ಲಿ ಸರಿ ಅನಿಸಿಲ್ಲ ಅಂತ ಹೇಳಿದರೆ ನೀವು ಅದ್ರ ಬಗ್ಗೆ ಕಾಮೆಂಟ್ ಮಾಡಿ, ಎಫ್ ಐ ಆರ್ ಆಗಿ ಮಾಡೋಕ್ಕೆ ಬರುತ್ತೆ. ಬಹಳ ಸ್ಪಷ್ಟವಾಗಿ ಸ್ಪಷ್ಟೀಕರಣ ಕೊಟ್ಟಿದೆ ಸುಪ್ರೀಂ ಕೋರ್ಟು, ಹೈಕೋರ್ಟು. ಈಗಿರ್ತಕ್ಕಂಥ ಕೇಸ್ಗಳನ್ನೇ ಮ್ಯಾನೇಜ್ ಮಾಡಲಿಕ್ಕೆ ಮುನ್ನೂರ ಎಪ್ಪತ್ತು ವರ್ಷಗಳು ಬೇಕು. ಐದು ಕೋಟಿ ಕೇಸುಗಳಿದ್ದಾವೆ. ಇನ್ನೇನು ಮಾಡ್ಬೇಕು ನ್ಯಾಯಾಂಗ? ಮತ್ತೆ ಹೊಸ ತನಿಖೆಗಳನ್ನೆಲ್ಲ ಹಿಂದಕ್ಕಿಟ್ಟು ಇಟ್ಟು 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 ಈ ವಿಚಾರನೇ ಮರ್ತೋಗ್ಬಿಡುತ್ತೆ. ಹಾಗಾಗಿ ನ್ಯಾಯಾಂಗದಲ್ಲಿರ್ತಕ್ಕಂಥ ಹೊಸ ಹೊಸ ಜಡ್ಜ್ಗಳನ್ನು, ಅಂದರೆ ಏನು ಈ ಒಂದೊಂದು ಕೋರ್ಟ್ಗಳು ಇಲ್ಲಿ ಇವತ್ತು ಕೋರ್ಟು ಕಚೇರಿನೇ ತುಂಬ್ಕೊಂಡ್ಬಿಟ್ಟಿದೆ. ಭ್ರಷ್ಟರ ಸಿಂಹ ಸ್ವಪ್ನವಾಗಬೇಕು ವಕೀಲರುಗಳು, ಜಡ್ಜ್ಗಳು. ಇಲ್ಲಿ ವಕೀಲರುಗಳೇ, ನಾನು ಎಲ್ಲ ವಕೀಲರ ಬಗ್ಗೆನೂ ಮಾತಾಡಲ್ಲ, ನನ್ನ ಕೇಸಿಗೆ ಸಂಬಂಧಪಟ್ಟಿರತಕ್ಕಂಥ ವಕೀಲರುಗಳ ಬಗ್ಗೆ ಮಾತಾಡ್ತೀನಿ. ವಕೀಲರುಗಳೇ ಎಲ್ಲೋ ನನ್ನ ಕಡೆಗೆ ಫೇಲ್ ಆಗಿಬಿಟ್ಟಿದ್ದಾರೆ. ಕೇಸ್ ನಡ್ಸೋಕ್ಕಾಗದೆ ವಾಪಸ್ ಕೊಡ್ತೀನಿ ಅನ್ನೋ ವಕೀಲರುಗಳ ನಾವು ಎಲ್ಲರೂ ನೋಡೋಕ್ಕಾಗುತ್ತಾ? ಹ್ಞೂ ಕೇಸೇ ಕೊಡೋಂಗಿಲ್ಲ, ಕೊಟ್ಟಿರೋ ಕೇಸನ್ನು ನಡ್ಸೋಕ್ಕಾಗಲ್ಲ ಅಂತ ಹೇಳಿದ್ರೆ ಇವರೆಲ್ಲ ವಕೀಲ್ಗಿರಿ ಯಾಕೆ ಮಾಡಬೇಕು? ಮತ್ತೆ ದೊಡ್ಡದಾಗ ಬರ್ತಾರೆ, ನಾನು ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ನಾನು ಅಷ್ಟು ಮಾಡ್ತೀನಿ, ನನಗಿಷ್ಟು ಗೊತ್ತು, ನಾನು ಇಂಥ ವೇಷಸೋಗಿ ಗೆದ್ದಿದ್ದೀನಿ, ಸಮಾಜ ಸೇವೆ ಮಾಡೋ ನೀನು, ನಿನ್ನ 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 ಬೆನ್ನಿಂದಿರ್ತೀನಿ, ನಿನ್ನ ಕಣ್ಮುಂದಿರ್ತೀನಿ, ನಿನ್ಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಎತ್ತಾಗೋಯ್ತು. ಅಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನಾನು ತಪ್ಪು ಮಾಡಿದರೆ I am agree, ನಾನು ಎಲ್ಲ ರೀತಿಯಿಂದ ಅನುಭವಿಸೋದಕ್ಕೆ ಸಿದ್ಧ. ನಾನು ತಪ್ಪು ಮಾಡಿಲ್ಲ ಅಂತ ಅವ್ರ ಕಡೆಗೆ ಎಲ್ಲ ಇದ್ರೂ ಸಮೇತ ಅವ್ರ ಕೈಲಿ ವಾದ ಮಾಡಿ ನ್ಯಾಯ ಕೊಡ್ಸೋಕ್ಕಾಗಲ್ಲ ಅಂತ ಹೇಳಿದರೆ ಅದು ಎಲ್ಲೋ ಒಂದು ಕಡೆಗೆ ಅವರಿಗೆ ಕಪ್ಪು ಚುಕ್ಕೆ ಆಗುತ್ತೆ ಅಂತ.
ಯಾಕೆಂದರೆ ಈ ಕಳ್ಳರನ್ನ ಸೃಷ್ಟಿ ಮಾಡೋದು ಪೊಲೀಸ್ನವರು. ಒಳ್ಳೆ ಕಳ್ಳರು ಕೆಟ್ಟ ಕಳ್ಳರು ಅಂತ ಮತ್ತೆ ಬೇರೆ ಇದೆ. ಇಲ್ಲಿ ಕನ್ಫ್ಯೂಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಒಳ್ಳೆ ಕಳ್ಳರು ಕೆಟ್ಟ ಕಳ್ಳರು. ಈ ಒಳ್ಳೆ ಕಳ್ಳರು ಅಂತ ಹೇಳಿದ್ರೆ ಪಾಪ ಮುಗ್ದ್ರ ಥರ ಇರ್ತಾರೆ. ಈ ಪೊಲೀಸ್ನವ್ರು ಮಾಡೋ ಅಂಥ ಹಲ್ಕಟ್ಟು ಕೆಲಸದಿಂದ ಅವರು ದೊಡ್ಡ ಕಳ್ಳರಾಗ್ತಾರೆ. ಯಾಕಂದರೆ ಐಡಿಯಾ ಪೂರ್ತಿ ಇವರೇ ಕೊಡ್ತಾ ಇರ್ತಾರೆ. ಒಳ್ಳೆ ರೌಡಿಗಳು ಕೆಟ್ಟ ರೌಡಿಗಳು, ಮತ್ತೆ ಅದರಲ್ಲಿ ಒಳ್ಳೆ ಕಳ್ಳರು ಕೆಟ್ಟ ಕಳ್ಳರು, ಒಳ್ಳೆ ರೌಡಿಗಳು ಕೆಟ್ಟ ರೌಡಿಗಳು, ಕುಲ ಕಸುಬುಗಳು ಮಾಡ್ಕೊಂಡಿರೋರು ಕೆಟ್ಟ ರೌಡಿಗಳು, ಒಳ್ಳೆಯವ್ರನ್ನೇ ಕೆಟ್ಟವ್ರು ಮಾಡಿ ರೌಡಿಗಳು ಮಾಡೋರು ಒಳ್ಳೆ ರೌಡಿಗಳು. ಇವರಿಬ್ಬರು ಸೃಷ್ಟಿ ಮಾಡೋದು ಈ ಪೊಲೀಸ್ ಇಲಾಖೆ. ರೌಡಿ ಶೀಟರ್ ಓಪನ್ ಮಾಡೋದು ಇವರೇನೆ, ಕಳ್ಳರನ್ನು ಸೃಷ್ಟಿ ಮಾಡೋದು ಇವರೇನೆ. ಅವ್ರು ಬದಲಾವಣೆ ಮಾಡಿ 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 ಅಂತಂದು ಕೋರ್ಟು, ನ್ಯಾಯಾಂಗ ಅಥವಾ ಚಿಂತಕರು, ಸಲಹೆಗಾರರು ಹೇಳ್ತಾರೆ. ಇವ್ರು ಎಲ್ಲಿ ಮಾಡ್ತಾರೆ? ಒಳ್ಳೆಯವ್ರನ್ನೇ ಕೆಟ್ಟವ್ರು ಮಾಡೋಕೆ ಹೊಂಟಾಗ ಕೆಟ್ಟವ್ರನ್ನ ಹೆಂಗೆ ಒಳ್ಳೇದು ಮಾಡೋಕ್ಕಾಗುತ್ತೆ ಇವರು ಪೊಲೀಸ್ ಇಲಾಖೆಯವರು, ಅಲ್ವಾ? ಇದಿಷ್ಟು ಇವತ್ತಿನ ಸುದ್ದಿ. ಯಾಕೆ ಅಂತ ಹೇಳಿದ್ರೆ ನಾನು ಸುಮ್ಮನೆ ಬಹಳ ಜಾಸ್ತಿ ಮಾತಾಡ್ತೀನಿ, ಅದರ ಬಗ್ಗೆ ಆಳವಾಗಿ ತಿಳ್ಕೋಬೇಕು, ಸಮಾಜಕ್ಕೆ ನಮ್ಮಿಂದ ಏನೋ ಒಂದು ಕೊಡುಗೆಯ ಕೊಡಬೇಕು. ನೂರು ಕೋಟಿ, ಇನ್ನೂರು ಕೋಟಿ, ಐನೂರು ಕೋಟಿ, ಸಾವಿರ ಕೋಟಿ ಮಾಡಿದವನು ಮನುಷ್ಯ ಅಲ್ಲ. ಒಬ್ಬ ಹೋರಾಟಗಾರನು ಸಮಾಜಕ್ಕೋಸ್ಕರ ಶ್ರಮಿಸ್ತಾನೆ ಅಂತ ಪರದೆ ಮೇಲೆ ತೋರಿಸ್ಬೇಕು. ನಮ್ಮದೇ ಒಂದೊಂದು ಇತಿಹಾಸ ಸೃಷ್ಟಿಯಾಗಬೇಕು. ಸಮಾಜದಲ್ಲಿ ಯಾರಿಗೆ ಕಷ್ಟ ಬಂದ್ರೂ ಅವ್ರ ಬೆಂಗಾವಲ ನಿಂತ್ಕೋಬೇಕು. ರಾಜ್ಯದಲ್ಲಿ ಯಾರಿಗೆ ಅನ್ಯಾಯ ಆದ್ರೂ ನಾನು ಹೋಗಿ ಅಲ್ಲಿ ಕುತ್ಕೊಂಡು ನಿಂತ್ಕೊಂಡು ಅವ್ರ ಸಮಸ್ಯೆ ಬಗೆಹರಿಸೋ ಮಟ್ಟಕ್ಕೆ ಆಗಬೇಕು ಅಂದ್ಕೊಳ್ಳೋದೇ ತಪ್ಪ, ಹಂಗೆ ಮಾಡೋದೇ ತಪ್ಪ. ಯಾರು ಹೋಗ್ತಾರೆ ಅಲ್ಲಿ ಸೆಟ್ಲ್ಮೆಂಟ್ ಮಾಡಿಕೊಂಡು ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಇಸ್ಕೊಂಡು ಜೋಬ್ನಾಗ ಹಿಡ್ಕೊಂಡು ರಾತ್ರಿ ಹೋಗಿ ಮನೆಗೆ ಸ್ವಲ್ಪ ಹೆಂಡ್ರಿಗಿಷ್ಟು, ಮಕ್ಳಿಗಿಷ್ಟು, ಅದಕ್ಕಿಷ್ಟು ಇದಕ್ಕಿಷ್ಟು ಅಂತ ಹೇಳಿ ಪ್ರಸಾದ ಥರ ಇಟ್ಸ್ಕೊಂಡು ಹೋಗ್ಬೇಕಾ ಪೊಲೀಸ್ ಸ್ಟೇಷನ್ಗಳಲ್ಲಿ? ಅಥವಾ ನೀವು ರೊಕ್ಕ ಕೊಡಬೇಡಿ, ನೀವು ನ್ಯಾಯವಾಗಿದ್ದೀರಿ, ಅವ್ರನ್ನ ನೀವ್ಯಾಕೆ ಇಸ್ಕೊಂತೀರಿ ಅಂತ ಪ್ರಶ್ನೆ ಮಾಡಬೇಕಾ? ಯಾಕೆಂದರೆ ನನ್ನ ಹತ್ರ ಬರ್ತಕ್ಕಂಥ ಕೇಸ್ಗಳು ಬಹಳ ಬಡವರು, ವಕೀಲರ ಕೈಲೂ ಸಹ ವಕೀಲರಿಗೂ ಸಹ ಫೀಸ್ ಕೊಡದೇ ಇರ್ತಕ್ಕಂಥ ವ್ಯಕ್ತಿಗಳು ನನ್ನ ಹತ್ರ ಬರೋದು. ಯಾಕೆಂದರೆ ನಾನು ಲೀಗಲಿ ಕರೆಕ್ಟ್ ಇದೆ ಅಂತ ಹೇಳಿದ್ಮೇಲೆ ಕೇಸ್ ತೊಗೊತೀನಿ, ಯಾವುದೇ ಒಂದು ತೊಗೋಬೇಕು ಅಂತ ಹೇಳಿದರೆ. ಇನ್ನು ಕೆಲವೊಬ್ರದ್ದು ಆಸ್ತಿ ಇರುತ್ತೆ, ದಾಖಲೆಗಳೇ ಇರಲ್ಲ. ಯಾಕಂದರೆ ಈ ಜೀವನ ಎಂಬುದು ಸಂತೆಯಲ್ಲಿ ನಾವು ಜೀವನ ಮಾಡಬೇಕು ಅಂತ ಹೇಳಿದರೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕಂತೆ.
ಇಲ್ಲಿ ಅಡ್ಜಸ್ಟಬಲ್ಲೇ ಲೈಫ್ ಆಗಿಬಿಟ್ಟಿದೆ, ಅಡ್ಜಸ್ಟಬಲ್ಲೇ ಜೀವನ ಆಗಿದೆ. ಒಳ್ಳೆಯದು ಕೆಟ್ಟದ್ದು ಮಾಡದೆ ಬಿಟ್ಬಿಟ್ಟಿದ್ದಾರೆ. ಹಾಂ, ಇವತ್ತಿನ ಸುದ್ದಿ ಇಷ್ಟು ಸಾಕು ಅಂತ ಹೇಳುತ್ತೆ. ಮತ್ತೆ ನಾನು ಮುಂದೆ ನಿಮಗೆ ಧ್ವನಿಯಾಗಿ ಮುಂದಿನ ಎಪಿಸೋಡ್ನಲ್ಲಿ ಇನ್ನೂ ಕ್ಲಿಯರಾಗಿ ತಿಳಿಸ್ತೀನಿ. ಇನ್ನೂ ನಾನು ಯಾವುದಾದ್ರೂ ಇಲಾಖೆ ಬಗ್ಗೆ ಮಾತಾಡಬೇಕು ಅಥವಾ ಇಂಥ ಇಲಾಖೆ ಬಗ್ಗೆ ನಮಗೆ ತಿಳಿಸ್ಕೊಡಿ ಅಥವಾ ಇಂಥ ಅಧಿಕಾರಿಗಳ ಬಗ್ಗೆ ನಮಗೆ ತಿಳಿಸ್ಕೊಡಿ ಅನ್ನೋದು ಯಾರು ಇದ್ದರೆ ಕೆಳಗೆ ಬರ್ತಕ್ಕಂಥ ನನ್ನ ನಂಬರಿಗೆ ವಾಟ್ಸಪ್ ಮೂಲಕ, ಅಂದರೆ ಪ್ರತಿಯೊಬ್ಬರದ್ದು ಕರೆ ಸ್ವೀಕರಿಸೋಕ್ಕಾಗಲ್ಲ, ಕೆಲವೊಂದು ಇಂಪಾರ್ಟೆಂಟ್ ಇದ್ದರೆ ವಾಟ್ಸಪ್ನಲ್ಲಿ ನನಗೆ ಕಳಿಸ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.